ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್
बोलो भीम भगवान की।
ದಯಮಾಡಿ ಅವರಿಗೆ ಸಹಕರಿಸಿ. ನೀಲ ಧ್ವಜವನ್ನ ಇವಾಗ ಅದು ಕೂಡ.
ಸರ್, ಮ್ಯಾಲಿಂದ ಸರ್, ಊಟ ಕಟ್ಟಾಯ್ತು ಸರ್. ಸರ್, ಮ್ಯಾಲೆ ಸೆಟ್ ಕೊಡ್ರಿ ಸರ್.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ. ದ್ವಿತೀಯೋಪಿ ಧಮ್ಮಂ ಶರಣಂ ಗಚ್ಛಾಮಿ. ದ್ವಿತೀಯೋಪಿ ಸಂಘಂ ಶರಣಂ ಗಚ್ಛಾಮಿ. ಪದಂ ಸಮಾಧಿಯಾಮಿ. ಆದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ಸುರಮೇರಯ ಮಜ್ಜಪಮಾದಠಾನ ವೇರಮಣಿ ಸಿಕ್ಖಾಪದಂ ಸಮಾಧಿಯಾಮಿ. ದಿವ್ಯ ಪ್ರಭರತ್ನತು ಸಾಧು ವರದಾನತು ಆದ ಕುಲಾಭೂಷಣತು ಭೀಮರ ನಮತಿ ಬುದ್ಧಿ ತೇಜ ಪಂಕಜ ನರವರ ರತ್ನ ಸಜನ ಉದ್ಧಾರ ಭಗವಂತ ಹಮ ಚಕರ ಭಕ್ತ ಕಾಜ.
ಸಮಿತಿ ಅಧ್ಯಕ್ಷರಾದ ಪ್ರಶಾಂತ್ ದೊಡ್ಡಿ ಅವರು.
ಒಬ್ಬೊಬ್ಬರೇ ಹೋಗ್ಬೇಕು. ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವ ನಮನವನ್ನ ಸಲ್ಲಿಸ್ತಾರೆ. ಪೂಜ್ಯ ಭಂತೆ ಜ್ಞಾನ ಸಾಗರ್ಜಿ ಅವರು ಕೂಡ ಮಾಲಾರ್ಪಣೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರಿಗೆ ನಮ್ಮ ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿ ಅಧ್ಯಕ್ಷದ ಅಭಿ ಕಾಳೆ ಅವರು ಕೂಡ ಸನ್ಮಾನಿಸ್ತಾರೆ. ನಮ್ಮ ಬಸವರಾಜ್ ಪವಾರ್ ಸರ್, ಓಂ ಪ್ರಕಾಶ್ ಶೆಟ್ಟಿ ಸರ್ ದಯಮಾಡಿ ಒಳಗಡೆ ಬರಬೇಕು. ಓಂ ಪ್ರಕಾಶ್ ಶೆಟ್ಟಿ ಅವರು, ಹಾ ಅವಿನಾಶ್ ರಾಯ್, ಹಾ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದ ನಮ್ಮ ಕಾರ್ಯಾಧ್ಯಕ್ಷರಾದ ಪವನ್ ಮಿಠಾರಿ ಅವರು. ಇವಾಗ ರಾಹುಲ್ ಡಾಂಗೆ ಅವರು ನಡೆಸ್ಕೊಡ್ಬೇಕಾಗಿ ಮನವಿ ಮಾಡ್ಕೋತೀನಿ.
ರೀತಿಯಾಗಿ ಮಹಾತ್ಮ ಜ್ಯೋತಿಬಾ ಫುಲೆ ಯುವಕ ಸಂಘ ಶಾಗಂಜ್ ಅಜಯ್ ಭೀಮ್ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ಹಾ ರೀ, ಹೇಳ್ರಿ. ಏನಿಲ್ಲ ನೋಡ್ರಿ, ಇದು
ಅತಿಥಿಗಳಿಗೂ ಹಾಗೂ ಅಧಿಕಾರಿಗಳಿಗೂ ಮತ್ತು ನಿಂತ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ.
Bharat Ratna doctor B R Ambedkar ಅವರ ಅರವತ್ತೆಂಟನೇ ಮಹಾಪರಿನಿರ್ಮಾಣ ನಿರ್ವಾಣ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಈ ದಿನ ನಮ್ಮೆಲ್ಲರಿಂದ ಗೌರವ ನಮನ. ಅವರು ನಮ್ಮ ಸಂವಿಧಾನದ ಪಿತಾಮಹ, ರಾಷ್ಟ್ರದ ನಾ ದೊಡ್ಡ ನಾಯಕ, ಜೊತೆಗೆ ಸಮಾಜ ಸುಧಾರಕ ಮತ್ತು ನಮ್ಮ ದೇಶದ ಮೊದಲನೇ ಕಾನೂನು ಸಚಿವರ ಕೂಡ ಆಗಿದ್ದರು. ಅವರು ನಮ್ಮ ಸಂವಿಧಾನದ ಮೂಲಕ ನಮಗೆ ಪ್ರಜಾಪ್ರಭುತ್ವ ಜೊತೆಗೆ ಸಮಾನತೆ, ಮೂಲಭೂತ ಹಕ್ಕುಗಳು ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಈ ಎಲ್ಲ ಆ, ಹಕ್ಕುಗಳು ಕೂಡ ನಮಗೆ ಅವರು ನೀಡಿದ್ದಾರೆ. ಅವರು ದಲಿತರು ಹಾಗೂ ಸಮಾಜದ ಆಚಿನಲ್ಲಿರೋರು ಆ, ಜನದ ಪರವಾಗಿ ಹಾಗೂ ಮಹಿಳೆಯರ ಪರವಾಗಿ ಕೂಡ, ಕಾರ್ಮಿಕರ ಪರವಾಗಿ ಕೂಡ ಅವರು ಹೋರಾಟ ಮಾಡಿದರು. ತಾರತಮ್ಯ ಮತ್ತು ಅಸ್ಪೃಶ್ಯತೆ ನಿರ್ಮೂಲನೆಗೆ ಹೋಗಿ ಅವರು ಆ, ಹೋರಾಟ ಮಾಡಿದರು. ತಾರತಮ್ಯ ವಿರುದ್ಧ ಕೂಡ ಅವರು ಹೋರಾಟ ಮಾಡಿದರು. ಅವರು ಆ, ಇವತ್ತು ನಾವು ಅವ್ರು ತೋರಿಸಿದ್ದ ದಾರಿಯಲ್ಲಿ ಸಾಗೋಣ. ಜೊತೆಗೆ ಅವ್ರ ಕನಸಿನ ಸಮಾಜದ ಆ, ಸಂಕಲ್ಪ ತೊಟ್ಟು ನಾವು ಎಲ್ಲರೂ ಅವರಿಗೆ ಇವತ್ತು ಗೌರವ ಸ್ಮರಣೆ ಹಾಗೂ ಗೌರವ ನಮನ ಸಲ್ಲಿಸೋಣ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. Thank you.
B R Ambedkar ಅವರ ಮಹಾಪರಿನಿರ್ವಾಣವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದ ಜಿಲ್ಲಾಡಳಿತಕ್ಕೂ ಹಾಗೂ ಮಾರುತಿ ಬೌದ್ಧವರಿಗೂ ಎಲ್ಲರಿಗೂ ನನಗೆ ಶುಭಾಶಯಗಳನ್ನು ತಿಳಿಸ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿಕೊಟ್ಟಿದ್ದಂತಹ ಮೌಲ್ಯಗಳನ್ನು ನಾವು ಜೀವನವನ್ನು ಅಳವ ಅಳವಡಿಸಿಕೊಂಡು ಒಳ್ಳೆಯ ಜೀವನವನ್ನು ಸಾಗಿಸೋಣ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತೊಂದು ಸರಿ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಸಮ ಸಮಾಜಕ್ಕಾಗಿ ಕೈ ಜೋಡಿಸೋಣ ಅಂತ ನಾನು ಹೇಳ್ಕೊಳ್ತಾ ಇದ್ದೇನೆ. Thank you so much.
ದಮ್ಮಿಲ್ಲಪ್ಪ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಕರೆಕ್ಟ್. ಇವತ್ತೇನು ಅರವತ್ತೆಂಟನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನಾಚರಣೆ. ಇವತ್ತ ನಮ್ಮ ಸಿ ಅವರು, ಎಸ್ ಪಿ ಅವರು ಹೇಳಿದಂತೆ ಇವತ್ತಿಡೀ ವಿಶ್ವದಲ್ಲಿ ಅಂತ ಮಹಾನ್ ವಿದ್ವಾನರಾಗಿ ಇವತ್ತ ಸಂವಿಧಾನದಲ್ಲಿ ಯಾವ್ದಾರ ಶ್ರೇಷ್ಠ ಸಂವಿಧಾನ ಇದ್ರೆ ನಮ್ಮ ಭಾರತದ ಸಂವಿಧಾನ, ಅದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ. ಹಾಗಾಗಿ ಇವತ್ತು ನಾವು ನೀವೆಲ್ಲ ಆ ಸಂವಿಧಾನ ಅಡಿಯಲ್ಲಿ ಹೋಗ್ಬೇಕಾಗಿದೆ, ಕಾಯ್ಕೊಂಡು ಕೆಲಸ ಮಾಡಬೇಕಾಗಿದೆ. ಆಗ ಇವತ್ತು ಅವರ ಹಾದಿಯಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಹೋಗೋಣ ಅಂತ ಹೇಳಿ ಇವತ್ತು ತಾವೆಲ್ಲರೂ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ತಮ್ಗೆಲ್ಲರಿಗೂ ಬಹಳ, ಯಾಕಂದ್ರೆ ಮತ್ತೆ ಸಾಯಂಕಾಲ ಕಾರ್ಯಕ್ರಮ ಇದೆ, ಅದಕ್ಕೆ ಬಾಬಾ ಸಾಹೇಬರ ನೆನಪಲ್ಲಿ ಇವತ್ತು ನಾವು ನೀವೆಲ್ಲ ಸಾಗೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಅಚ್ಚುಕಟ್ಟಾಗಿ ಮಹಾಪರಿನಿರ್ವಾಣ ದಿನಾಚರಣೆ ಆಚರಣೆ ಆಗಿದೆ. ತಮ್ಮೆಲ್ಲರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ, ಅದರ ಅಡಿಯಲ್ಲಿ ಎಲ್ಲರೂ ನಡೆಯೋಣ. ಸಂವಿಧಾನ ಅದರ ಅಡಿಯಲ್ಲಿ ನಾವು ನಡಿಬೇಕಾಗುತ್ತೆ. ಯಾರು ಎಷ್ಟೇ ದೊಡ್ಡ ವ್ಯಕ್ತಿ ಇದ್ದರೂ ಅಥವಾ ಸಣ್ಣ ವ್ಯಕ್ತಿ ಇದ್ದರೂ ಕೂಡ ನಾವು ಸಂವಿಧಾನದ ಅಡಿಯಲ್ಲಿ ನಡಿಬೇಕು. ಸಂವಿಧಾನ ಎಲ್ಲರಿಗೂ ಕೂಡ ಕಾನೂನು ಅಡಿಯಲ್ಲಿ ಎಲ್ಲರಿಗೂ ಸಹಾಯ ಆಗುವಂತೆ ಸಹಾಯ ಮಾಡ್ತಾ ಇದೆ. ಇನ್ನೊಮ್ಮೆ ಮಾರುತಿ ಬೌದ್ಧಿಯವರಿಗೂ ಮತ್ತು ಎಲ್ಲ ಸಂಘಟನೆ ಪದಾಧಿಕಾರಿಗಳಿಗೂ ಈ ಒಂದು ಮಹಾಪರಿನಿರ್ವಾಣ ಏನು ಆಚರಣೆ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಧನ್ಯವಾದಗಳು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
ವರದಾನತು ಆದ ಕುಲಭೂಷಣತು ಭೀಮರಾಜ ಸಕಲ ವಿದ್ಯಾಪತಿ ಜ್ಞಾನ ಸತ ಸಂಗತಿ ಶಾಸ್ತ್ರ ಶಾಸನ.
ಅವರು, ಎಂ ಜಿ ಮೊಳೆ ಅವರು ಮತ್ತು ಪ್ರಭು ಚವ್ಹಾಣ್ ಅವರು, ಇನ್ನು ಅನೇಕ ಆ, ಎಲ್ಲ ಜನಪ್ರತಿನಿಧಿಗಳು ಇಲ್ಲಿ ಆಗಮಿಸ್ತಾ ಇದ್ದಾರೆ. ನಮ್ಮ ಬೀದರ್ ನಗರಸಭೆ ಅಧ್ಯಕ್ಷರಾದಂತ ಮೊಹಮ್ಮದ್ ಗೌಸ್ ರವರು. ಜೈ ಭೀಮ್.
ಇವತ್ತ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ಮಾಡಲಿಕ್ಕೆ ನಾವೆಲ್ಲರೂ ಇಲ್ಲಿ ಆಗಮನ ಮಾಡಿದ, ನಮನ ಸಲ್ಲಿಸಿ ಆಗಮನ ಮಾಡಿದ್ದೇವೆ. ನಾವು ಅನ್ಕೊಂಡಿದ್ದೇವೆ ಬೋಧಿಸತ್ವ ಬಾಬಾ ಸಾಹೇಬರು ನಮ್ಮಿಂದ ಅಗಲಿದ್ದಾರಂತ. ನಮ್ಮ ಜೀವನದಲ್ಲಿ, ನಮ್ಮ ಇಡೀ ಜೀವ ರೋಮ ರೋಮದಲ್ಲಿ ಬಾಬಾ ಸಾಹೇಬರ ವಿಚಾರವನ್ನ ನಮ್ಮ ಒಳಗಡೆ ಇವೆ. ಅವ್ರು ನಮ್ಮಿಂದ ಅಗಲಿಲ್ಲ, ಆದರೆ ಅವರ ಶರೀರ ಅಗಲಿದ ಹೊರತು ಅವರ ವಿಚಾರ ಎಂದು ಅಗಲುದು ಎಲ್ಲಿವರೆಗೆ ಸೂರ್ಯ ಚಂದ್ರವ ಸತ್ಯ ಇರುತ್ತದೋ ಪ್ರಕೃತಿದೋ ಅಲ್ಲಿವರೆಗೆ ಅವರು ನಮ್ಮ ಜೊತೆ ಇರ್ತಾರೆ.
ಈಶ್ವರ್ ಸಿಂಗ್ ಠಾಕೂರ್ ಅವರು, ನಮ್ಮ ಎಲ್ಲಾ ವಿವಿಧ ದಲಿತ ಸಂಘಟನೆಯ ಎಲ್- ಶಶಿ ಪಾಟೀಲ್ ಅವರು ಹಾಗೂ ನಮ್ಮ ನೇತೃತ್ವದಲ್ಲಿ ಈಗ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಚ್ಚುಕಟ್ಟಾಗಿ. ಈ ಸಲಾಮಿ ಆದ ತಕ್ಷಣ ಬಿಕ್ಕು ಸಂಘದ ಮತ್ತು ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಈಗ ನ- ನುಡಿ ನಮನ ಮತ್ತು ಶೋಷಿತ ಸಮುದಾಯಗಳ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸಬೇಕಂತ ಎಲ್ಲರಿಗೂ ಕೇಳ್ಕೊತಾ ಇದ್ದೇನೆ. ಜೈ ಭೀಮ್.
ಜಿಲ್ಲಾ ಅಧ್ಯಕ್ಷರಾದಂಥ ಆದರಣೀಯ ರಾಜಪ್ಪ ಗುನ್ನಳ್ಳಿ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣದ ನಿಮಿತ್ತ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ, ಅದಕ್ಕಾಗಿ ತಾವೆಲ್ಲರೂ ಶಾಂತಚಿತ್ತವಾಗಿ ಅವರಿಗೆ ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ.
සංඝං සරණං ගච්ඡාමි. ದುತಿಯಂಪಿ බුද්ධං සරණං ගච්ඡාමි. තතියම්පි ධම්මං සරණං ගච්ඡාමි. පාණාති පාතා වේරමණී සික්ඛාපදං සමාදියාමි. කාමේසු මිච්ඡාචාරා වේරමණී සික්ඛාපදං සමාදියාමි. මුසාවාදා වේරමණී සික්ඛාපදං සමාදියාමි.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.